ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯವನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಎಸ್ಪೆಷಲಿ ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇದೆ, ಪ್ರತಿದಿನ ಕೂಡ ಡಿಸಪಾಯಿಂಟ್ಮೆಂಟ್ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ವಿಷಯಗಳು ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತವೆ. ಹಾಗಾಗಿ ಈ ಟಾಪಿಕ್ ಅನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಏನೆಲ್ಲ ಇದೆ ಅಂತ. ವಿಡಿಯೋನ ಜಸ್ಟ್ ಕೊನೆವರೆಗೂ ನೋಡಿ, ಬಹುಶಃ ನಿಮ್ಗೆ ಒಂದಷ್ಟು ಕಾನ್ಫಿಡೆನ್ಸ್ ಸಿಗ್ಬೋದು ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ. ಸೊ ಮೊದಲಿಗೆ ನಾವು ಇತ್ತೀಚಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ಫೈವ್ ಪರ್ಸೆಂಟ್ ಡೌನ್ ಕಾಣುತ್ತೆ. ಬಟ್ ಹೈ ಇಂದ ನಾವು ಚೆಕ್ ಮಾಡಿದ್ರೆ twenty sixth September twenty twenty four ಏನಿತ್ತು ಅದು ಆಲ್ ಟೈಮ್ ಹೈ ಆಗಿತ್ತು. ಅಲ್ಲಿಂದ ಚೆಕ್ ಮಾಡಿದ್ರೆ ನೋಡಬಹುದು ಅರೌಂಡ್ ಟ್ವೆಲ್ ಪರ್ಸೆಂಟ್ ಡೌನ್ ಇದೆ, ಇದು ಇಂಡೆಕ್ಸ್ ಲೆವೆಲ್ ಅಲ್ಲಿ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ವಿಚಾರಕ್ಕೆ ಬಂದ್ರೆ ಕೆಲವು ಸ್ಟಾಕ್ಗಳು ಮೂವತ್ತು ಪರ್ಸೆಂಟ್ ಇದೆ, ಕೆಲವು ಸ್ಟಾಕ್ಗಳು ನಲವತ್ತಿದೆ, ಕೆಲವು ಸ್ಟಾಕ್ಗಳು ಅರವತ್ತು ಪರ್ಸೆಂಟ್ ಕೂಡ ಬಿದ್ದಿದ್ದಾವೆ. ಸೊ ಈ ರೀತಿಯ ಸನ್ನಿವೇಶ ನಮಗೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸಾಕಷ್ಟು ಡಿಸಪಾಯಿಂಟ್ಮೆಂಟ್ ಅನ್ನ ಕಂಪನಿಗಳು ಮಾಡ್ತಿದ್ದಾವೆ. ಇಂತಹ ಸಂದರ್ಭದಲ್ಲಿ ಖಂಡಿತ ಎಷ್ಟೋ ಜನ ಫ್ರಸ್ಟ್ರೇಷನ್ ತಡ್ಕೊಳಕ್ಕಾಗದೆ ಎಕ್ಸಿಟ್ ಕೂಡ ಆಗಿರ್ಬೋದು, ಎಷ್ಟೋ ಜನ ಮಾರ್ಕೆಟ್ ಸವಾಸನೆ ಬೇಡ ಅಂತ ಹೋಗಿರುವಂತವ್ರು ಇರ್ತಾರೆ. ಬಟ್ ಒಂದು ವಿಚಾರ ನಮ್ಗೆ ಗೊತ್ತಿರ್ಬೇಕಾಗತ್ತೆ, ಮಾರ್ಕೆಟ್ ಅಲ್ಲಿ ಇದ್ಮೇಲೆ ಈ ರೀತಿಯ ಸನ್ನಿವೇಶಗಳು ಇವತ್ತಲ್ಲ ನಾಳೆ ಅಥವಾ ಒಂದಲ್ಲ ಒಂದು ದಿನ ಬರ್ತಾನೆ ಇರುತ್ತೆ. ಈ ಹಿಂದೆನೂ ಕೂಡ ಬಂದಿದೆ. ಇದು ಜಸ್ಟ್ ಸ್ಮಾಲ್ ಕರೆಕ್ಷನ್ ಅಷ್ಟೇ, ಹನ್ನೆರಡು ಪರ್ಸೆಂಟ್, ಮೂವತ್ತು ನಲವತ್ತು ಐವತ್ತು ಪರ್ಸೆಂಟ್ ಬಿದ್ದಂತ ದಿನಗಳು ಕೂಡ ಇದ್ದಾವೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ವಿಚಾರಕ್ಕೆ ಬಂದ್ರೆ ಎಪ್ಪತ್ತು ಎಂಬತ್ತು ತೊಂಬತ್ತು ಪರ್ಸೆಂಟ್ ಬಿದ್ದಂತ ದಿನಗಳು ಕೂಡ ಇದಾವೆ. ಆ ನಂತರ ಒಳ್ಳೆ ಸ್ಟಾಕ್ಗಳು ಬೌನ್ಸ್ ಬ್ಯಾಕ್ ಮಾಡಿದ್ದು ಇದೆ, ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡಿಕೊಟ್ಟಿದ್ದು ಇದೆ. ಸೊ ಈ ಎಲ್ಲ ಎಕ್ಸ್ಪೀರಿಯನ್ಸ್ಗಳು ಮಾರ್ಕೆಟ್ ಅಲ್ಲಿ ಈಗಾಗಲೇ ಬಂದಿರೋ ಅಂತವೆ, ಇರೋ ಅಂತವೆ. ಇದೇನು ಹೊಸ ಸನ್ನಿವೇಶ ಅಲ್ಲ. ಹಾಗೆ ನಾನು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಾ ಇರ್ತೀನಿ, ಮಾರ್ಕೆಟ್ ಬೀಳೋದು ಇನ್ವೆಸ್ಟರ್ಸ್ಗೆ ಒಂದು ಅಪಾರ್ಚುನಿಟಿ ಅಂತ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಡಿಸಪಾಯಿಂಟ್ಮೆಂಟ್ ಮಾಡುತ್ತೆ, ಯಾಕಂದ್ರೆ ನಮ್ಗೆ ಇರುವಂತ ಲಾಭ ಕಡಿಮೆ ಆಗ್ಬೋದು. ಹಾಗೆ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿದ್ರೆ ನಮ್ಮ ಕ್ಯಾಪಿಟಲ್ ಅಲ್ಲೇ ಲಾಸ್ ಆಗಿರುತ್ತೆ, ಇದೆಲ್ಲವೂ ಕೂಡ ಇರುತ್ತೆ. ಬಟ್ ಮಾರ್ಕೆಟ್ ಅಂದ್ಮೇಲೆ ಇದು ಕಾಮನ್, ಒಂದಿನ ಅಪ್ ಆದ್ರೆ ಇನ್ನೊಂದಿನ ಡೌನ್. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ನೋಡ್ಕೊಂಡೆ ಲಾಂಗ್ ಟರ್ಮ್ ಅಲ್ಲಿ ಗ್ರೋತ್ ಆಗೋದು. ಒನ್ ಸೈಡೆಡ್ ಪರ್ಫಾರ್ಮೆನ್ಸ್ ಯಾವತ್ತೂ ಬರೋದಿಲ್ಲ, ಬಂದ್ರು ಅದು ಶಾರ್ಟ್ ಟರ್ಮ್ ಆಗಿರುತ್ತೆ, ಟೆಂಪರರಿ ಆಗಿರುತ್ತೆ. ಹಾಗೆ ಡೌನ್ ಫಾಲ್ ಕೂಡ ಅಷ್ಟೇ, ಇದು ಟೆಂಪರರಿನೇ, ಇದೇನು ಪರ್ಮನೆಂಟ್ ಅಲ್ಲ. ಇದು ಇವತ್ತಲ್ಲ ನಾಳೆ ರಿವರ್ಸಲ್ ಆಗುತ್ತೆ. ಆದ್ರೆ ಒಂದು ರೈಟ್ ಟೈಮ್ಗೋಸ್ಕರ ವೆಯ್ಟ್ ಮಾಡ್ಬೇಕಾಗತ್ತೆ ನಾವು. ಆದ್ರೆ ಆ ರೈಟ್ ಟೈಮ್ ಯಾವಾಗ ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಅದನ್ನ ನಾವು ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಬೇಕು. ನಾನು ಇದನ್ನ ಸಾಕಷ್ಟು ಸಲ ಹೇಳಿದೀನಿ, ಮಾರ್ಕೆಟ್ ಯಾವ್ದು ಬಾಟಮ್ ಅಂತ ಯಾರಿಗೂ ಗೊತ್ತಾಗೋದಿಲ್ಲ, ಯಾವ್ದು ಟಾಪ್ ಅಂತಾನೂ ಯಾರಿಗೂ ಗೊತ್ತಾಗೋದಿಲ್ಲ ಅಂತ. ಒಂದು ಎಕ್ಸ್ಪೆಕ್ಟೇಷನ್ ಮೇಲೆ ನಾವು ಎಂಟ್ರಿ ಎಕ್ಸಿಟ್ ಮಾಡ್ತಾ ಇರ್ಬೇಕು ಅಷ್ಟೇ, ಬಿಟ್ರೆ ಬಾಟಮ್ ಯಾವ್ದು ಟಾಪ್ ಯಾವ್ದು ಕೆಲವೊಂದ್ಸಲ ಲಕ್ ಅಲ್ಲಿ ನಮಗೆ ಬಾಟಮ್ ಟಾಪ್ ಎಂಟ್ರಿ ಎಕ್ಸಿಟ್ ಆಗ್ಬಿಡುತ್ತೆ, ಅದು by chance, not by choice ಅಷ್ಟೇ. ಹಾಗಾದ್ರೆ ಈಗ ಏನ್ ಮಾಡೋದು? ಎಸ್ಪೆಷಲಿ ಈ ಪ್ರಶ್ನೆ ಎಲ್ರಿಗೂ ಇದ್ದೇ ಇರುತ್ತೆ. ಸಾಕಷ್ಟು ಸ್ಟಾಕ್ಗಳಿಗಾಗ್ಲೇ ಮೈನಸ್ ಆಗಿದ್ದಾವೆ, ನಮ್ಮ ಕ್ಯಾಪಿಟಲ್ ಕೂಡ ಹೋಗಿದೆ, ಲಾಸ್ ಆಗ್ತಾ ಇದೆ, ಪ್ರತಿದಿನ ಕೂಡ ಲಾಸ್ ಆಗ್ತಾ ಇದೆ. ಸೊ ಏನ್ ಮಾಡೋದು? ಈ ವಿಚಾರಕ್ಕೆ ಬಂದ್ರೆ ಖಂಡಿತ ನಾನು ಹೇಳೋದೊಂದೇ, ಇದು ಬಿಗ್ ಅಪಾರ್ಚುನಿಟಿಯನ್ನ ಕೊಡ್ತಾ ಇದೆ. ಮಾರ್ಕೆಟ್ ಅಲ್ಲಿ ಬರುವಂತ ಡೌನ್ ಫಾಲ್ ಯಾವತ್ತೂ ಒಂದು ಅಪಾರ್ಚುನಿಟಿನೇ ಆಗಿರುತ್ತೆ, ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಕಡಿಮೆ ರೇಟ್ಗೆ ಬೈ ಮಾಡ್ಲಿಕ್ಕೆ. ಬಟ್ ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂತಂದ್ರೆ ನಮ್ಮ ಹತ್ರ ದುಡ್ಡಿದ್ರೆ, ಸೊ ದುಡ್ಡಿದ್ರೆ ಬೈ ಮಾಡ್ಬೇಕು, ಇಲ್ಲ ಅಂತಂದ್ರೆ ವೆಯ್ಟ್ ಮಾಡ್ಬೇಕು ಅಷ್ಟೇ. ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡ್ಬೇಕು, ಅದು ಬೆಸ್ಟ್ ಆಗುತ್ತೆ. ಯಾಕಂದ್ರೆ ಇವತ್ತು ಲಾಸ್ ಆಗಿರುವಂತ ಸ್ಟಾಕ್ಗಳೇ ನಾಳೆ ಲಾಭವನ್ನು ಕೊಡ್ತವೆ, ಇನ್ ಕೇಸ್ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ. ನಾವು ಮಾಡ್ಬೇಕಾಗಿರೋದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿರ್ಬೇಕು, ಇನ್ವೆಸ್ಟೆಡ್ ಆಗಿರ್ಬೇಕು. ಎಂತಹ ಬ್ಯಾಡ್ ನ್ಯೂಸ್ ಬಂದ್ರು ತಲೆ ಕೆಡಿಸ್ಕೊಳ್ಳದೆ. ಇನ್ ಕೇಸ್ ಆ ಕಂಪನಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಸೀರಿಯಸ್ ಬ್ಯಾಡ್ ನ್ಯೂಸ್ ಬಂದ್ರೆ ಅದು ಬೇರೆ ವಿಚಾರ. ಬಟ್ ಓವರ್ ಆಲ್ ಮಾರ್ಕೆಟ್ ಇಲ್ಲಿ ಬೀಳ್ತಾ ಇದೆ, ಯಾವ್ದೋ ಒಂದು ಸ್ಟಾಕ್ ಬೀಳ್ತಾ ಇಲ್ಲ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಮಗೆ ಪೇಷನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಎವ್ರಿ ಡೌನ್ ಫಾಲ್ ನ ನಂತರ ಒಂದು ರ್ಯಾಲಿ ಬಂದೇ ಬರುತ್ತೆ ಮಾರ್ಕೆಟ್ ಅಲ್ಲಿ. ಹೇಗೆ ಒಂದು ರ್ಯಾಲಿಯ ನಂತರ ಡೌನ್ ಫಾಲ್ ಬರುತ್ತೋ ಅದೇ ರೀತಿ ಎವ್ರಿ ಡೌನ್ ಫಾಲ್ ನ ನಂತರ ಒಂದು ರ್ಯಾಲಿ ಇದ್ದೇ ಇರುತ್ತೆ. ಅಲ್ಲಿವರೆಗೂ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗುವಂತ ಪೇಷನ್ಸ್ ನಮ್ಗೆ ಇರಬೇಕು. ತುಂಬಾ ಜನ ಕೇಳ್ಬೋದು, ಸರಿ ಮಾರ್ಕೆಟ್ ಡೌನ್ ಆದ್ಮೇಲೆ ಒಂದು ರ್ಯಾಲಿ ಬರುತ್ತೆ ಅಂತ ನೀವ್ ಹೇಳ್ತೀರಿ, ರ್ಯಾಲಿ ಬರುವಾಗ್ಲೇ ನಾವು ಬರ್ತೀವಿ ಅಂತ. ಆದ್ರೆ ಯಾವಾಗ ರ್ಯಾಲಿ ಬರುತ್ತೆ ಅಂತ ನಿಮ್ಗೆ ಗೊತ್ತಾ? ಇಲ್ವಲ್ಲ. ದೊಡ್ಡ ಎಕ್ಸ್ಪರ್ಟ್ ಕೂಡ ಹೇಳಲ್ಲ, ಹೇಳಕ್ ಆಗಲ್ಲ ಮಾರ್ಕೆಟ್ ನ ಮೂಡನ ಹಿಂಗೆ ಇರುತ್ತೆ ಅಂತ. ಹಾಗಾಗಿ ಇನ್ವೆಸ್ಟೆಡ್ ಆಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾವು ಈಗ ಎಕ್ಸಿಟ್ ಆಗಿ ಆಮೇಲೆ ಎಂಟ್ರಿ ಆಗ್ತೀವಿ ಅಂತಂದ್ರೆ ನಾವು ಎಂಟರ್ ಆಗುವಷ್ಟರಲ್ಲಿ ಮಾರ್ಕೆಟ್ ಹತ್ತು ಹದಿನೈದು ಪರ್ಸೆಂಟ್ ರಿಕವರಿ ಆಗ್ಬಿಟ್ಟಿರುತ್ತೆ, ಅಥವಾ ಇಂಡಿವಿಜುವಲ್ ಸ್ಟಾಕ್ಗಳು ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ರಿಕವರಿ ಆಗ್ಬಿಟ್ಟಿರ್ತವೆ. ಹಾಗಾಗಿ ಎಕ್ಸಿಟ್ ಆಗಿ ಎಂಟ್ರಿ ಆಗ್ತೀವಿ ಅನ್ನೋದಕ್ಕಿಂತ ಇನ್ವೆಸ್ಟೆಡ್ ಆಗಿರೋದು ಒಳ್ಳೇದಾಗಿರುತ್ತೆ, ಎಸ್ಪೆಷಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅಲ್ಲಿ. ಹಾಗೆ ಮಾರ್ಕೆಟ್ ಯಾಕೆ ಬೀಳ್ತಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದೆ, ಅದನ್ನ ಸ್ವಲ್ಪ ನಾವು ಕಣ್ಣಾಡ್ಸೋದಾದ್ರೆ ಎಸ್ಪೆಷಲಿ ನಿಮ್ಗೆ ಗೊತ್ತಿದೆ ಕ್ಯೂ ಟು ರಿಸಲ್ಟ್ಸ್ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡುದು. ಆನಂತರ ಕ್ಯೂ ತ್ರೀ ರಿಸಲ್ಟ್ಸ್ ಈಗ ಶುರುವಾಗಿದೆ. ಇಲ್ಲೂ ಕೂಡ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಕೆಲವು ಕಡೆ ಒಳ್ಳೆ ರಿಕವರಿ ಕಂಡು ಬಂದ್ರೆ, ಕೆಲವು ಕಡೆ ಡೀಸೆಂಟ್ ಗ್ರೋತ್ ಕಂಡು ಬರ್ತಾ ಇದೆ, ಕೆಲವು ಕಡೆ ಇನ್ನು ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. Mixed set of results Q three ನಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕ್ಯೂ ಟು ಡಿಸಪಾಯಿಂಟ್ಮೆಂಟ್ ಇತ್ತು, ಕೆಲವು ಕಂಪನೀಸ್ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು, ಹಲವು ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದ್ವು. ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇದೆ, ಅವುಗಳನ್ನು ಕೂಡ ನೋಡೋಣ. ಈಗ ಕ್ಯೂ ತ್ರೀ ರಿಸಲ್ಟ್ಸ್ ಕೂಡ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಬರ್ತಾ ಇದೆ. ಇದು ಮಾರ್ಕೆಟ್ ಅಲ್ಲಿ ಈ ಸೆಂಟಿಮೆಂಟ್ ನ ಕಂಟಿನ್ಯೂ ಆಗಿಡ್ಲಿಕ್ಕೆ ಕಾರಣ ಆಗ್ತಿದೆ ಅಂತ ಹೇಳ್ಬೋದು. ಇನ್ನು ಜಿ ಡಿ ಪಿ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಎಲೆಕ್ಷನ್ ಇಯರ್ ಯೂಶುವಲಿ ಇದೇ ರೀತಿ ಗ್ರೋತ್ ಇರುತ್ತೆ. ಹಾಗಾಗಿ ಕ್ಯೂ ಟೂ ನಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಇದು ಕೂಡ ಒಂದು ಡಿಸಪಾಯಿಂಟ್ಮೆಂಟ್ ಅನ್ನ ತಂದು ಕೊಡ್ತು ಮಾರ್ಕೆಟ್ ಅಲ್ಲಿ. ಅದೇ ಕಾರಣಕ್ಕೆ G D P growth slow ಆಗಿದ್ದಕ್ಕೆ ಕಂಪನಿಗಳ ರಿಸಲ್ಟ್ ಡೌನ್ ಆಗಿರೋದು. ಇನ್ ಕೇಸ್ ಕಂಪನಿಗಳ ರಿಸಲ್ಟ್ ಚೆನ್ನಾಗಿದ್ರೆ G D P automatically grow ಆಗಿರೋದು. ಯಾಕಂದ್ರೆ ಕಂಪನಿಗಳ ಪರ್ಫಾರ್ಮೆನ್ಸ್ ಬರೋದು ಜನರ ಸ್ಪೆಂಡಿಂಗ್ ಮೇಲೆ. ಜನರ ಸ್ಪೆಂಡಿಂಗ್ ಜಾಸ್ತಿ ಆಯ್ತು ಅಂತಂದ್ರೆ ಜಿ ಡಿ ಪಿ ಗ್ರೋ ಆಗುತ್ತೆ. ಎಲ್ಲಕ್ಕೂ ಒಂದಕ್ಕೊಂದು ಪರ್ಫೆಕ್ಟ್ ಲಿಂಕ್ ಇರುತ್ತೆ. ಎಲೆಕ್ಷನ್ ಇಯರ್ ಸರ್ಕಾರದ ಸ್ಪೆಂಡಿಂಗ್ ಇಲ್ಲ ಆ ಕ್ವಾರ್ಟರ್ ಅಲ್ಲಿ ಅಂದಾಗ ಅಬ್ವಿಯಸ್ಲಿ ಇಲ್ಲಿ ವ್ಯತ್ಯಾಸಗಳಾಗುತ್ತೆ. ಈಗ ಸರ್ಕಾರದ ಸ್ಪೆಂಡಿಂಗ್ ಕೂಡ ಸ್ಲೋ ಆಗಿ ಗ್ರೋ ಆಗಕ್ ಶುರು ಆಗಿದೆ. ಬಹುಶಃ Q three data decent growth ಕೂಡ ನೋಡ್ಲಿಕ್ಕೆ ಸಿಗಬಹುದು. ಹಾಗೆ ಕ್ಯೂ ಫೋರ್ ಇಂದ ನಮಗೆ ತುಂಬಾ ಒಳ್ಳೆ ರಿಕವರಿ ಕಂಡು ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ. ಇದು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಿದ್ದು ಮಾರ್ಕೆಟ್ ನ ಅಂಡರ್ ಪರ್ಫಾರ್ಮೆನ್ಸ್ಗೆ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ಟ್ರಂಪ್. ಸೊ ಟ್ರಂಪ್ ಎಫೆಕ್ಟ್ ಕೂಡ ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಅನ್ನು ಮಾಡಿದೆ. ನಾನು ಈ ಹಿಂದೆ ಹಲವು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ ಇವರಿಗೆ ಸಂಬಂಧಪಟ್ಟಂತೆ. ಜೊತೆಗೆ ಜನವರಿ ತಿಂಗಳು ವೆಯ್ಟ್ ಮಾಡಿ ಅಂತ ಕೂಡ ಹೇಳಿದ್ದೆ. ಈಗ ಸ್ಟಾಕ್ ಬೈ ಮಾಡೋದ ವೆಯ್ಟ್ ಮಾಡೋದ ಅನ್ನೋ ವಿಚಾರ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಯಾಕಂದ್ರೆ ಇವರು ಬಂದ್ಮೇಲೆ ಯಾವೆಲ್ಲ ನಿರ್ಧಾರಗಳನ್ನು ತಗೊಳ್ತಾರೆ, ಮಾರ್ಕೆಟ್ ವಾಲಟೈಲ್ ಇರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ವೆಯ್ಟ್ ಮಾಡಿ ಬಜೆಟ್ ಕೂಡ ಆದ್ಮೇಲೆ ಡಿಸೈಡ್ ಮಾಡೋದು ಬೆಟರ್ ಅಂತ ಕೂಡ ಹೇಳಿದೆ. ಎಷ್ಟು ಜನ ಅದನ್ನ ಫಾಲೋ ಮಾಡಿದಿರೋ ಗೊತ್ತಿಲ್ಲ. ಇನ್ ಕೇಸ್ ನಿಮ್ಮ ಹತ್ರ ದುಡ್ಡಿದ್ರು ಕೂಡ ವೆಯ್ಟ್ ಮಾಡಿ ಕ್ಯಾಶ್ ಇಟ್ಕೊಂಡು ಅಂತಾನೆ ಹೇಳಿದ್ದೆ. ಒನ್ಸ್ ಬಜೆಟ್ ಆದ್ರೆ ಆನಂತರ ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗ್ಬೋದು ಮಾರ್ಕೆಟ್ ಎತ್ತ ಹೋಗ್ಬೋದು ಅಂತ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅದು ಕೂಡ ಮಾರ್ಕೆಟ್ ನ ಮೂವ್ಮೆಂಟ್ ಅನ್ನ ಡಿಸೈಡ್ ಮಾಡುತ್ತೆ. ಸೊ ಟ್ರಂಪ್ ಬಂದ್ಮೇಲಂತೂ ಹಲವು ಅನೌನ್ಸ್ಮೆಂಟ್ ಗಳಿದ್ದು, ಕೆಲವನ್ನ ಈಗಾಗಲೇ ಜಾರಿಗೆ ತರಕ್ಕೆ ಸೈನ್ ಮಾಡಿದ್ದಾರೆ, ಕೆಲವು ಇನ್ನೂ ಆಗಿಲ್ಲ, ಕೆಲವು ಫೆಬ್ರವರಿ ಒಂದನೇ ತಾರೀಕಿಂದ ಅಂತ ಹೇಳ್ತಿದ್ದಾರೆ. ಹಾಗೆ ಇಲ್ಲಿ ಕೆಲವು ಸೆಕ್ಟರ್ಸ್ಗೆ ಪಾಸಿಟಿವ್ ಕೂಡ ಆಗ್ತಾ ಇದೆ, ನಿಮಗೆ ಗೊತ್ತಿದೆ. ಅದನ್ನು ಕೂಡ ನಾನು last week Trump sensitive sectors ಅಂತ ಕವರ್ ಮಾಡಿದ್ದೆ. ಎಸ್ಪೆಷಲಿ ಇವರು ಒಂದು ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಮಾಡಿದ್ರು, ಬಟ್ ಇನ್ನು ಅದನ್ನ ಜಾರಿಗೆ ತಂದಿಲ್ಲ. ಎಸ್ಪೆಷಲಿ ಅಮೆರಿಕದಲ್ಲಿ ಕಾರ್ಪೊರೇಟ್ ಟ್ಯಾಕ್ಸ್ ಬಗ್ಗೆ. ಈ ಕಾರ್ಪೊರೇಟ್ ಟ್ಯಾಕ್ಸ್ ರೆಡ್ಯೂಸ್ ಮಾಡೋದ್ರಿಂದ ಅಮೆರಿಕನ್ ಕಂಪನಿ ಸ್ಪೆಂಡಿಂಗ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ, ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಲ್ಲಿ ಕಂಪನೀಸ್ಗೆ ಒಳ್ಳೆ ಪ್ರಮಾಣದಲ್ಲಿ ಡೆವಲಪ್ ಆಗ್ಲಿಕ್ಕೆ ಕಾರಣ ಆಗುವಂತ ಚಾನ್ಸಸ್ ಇರುತ್ತೆ. ಈ ಒಂದು ಅಪಾರ್ಚುನಿಟಿಯನ್ನ ಕೂಡ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟರ್ಸ್ ಬಳಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಇಂಡಿಯನ್ ಮಾರ್ಕೆಟ್ ಕಡೆ ಕಾನ್ಸಂಟ್ರೇಷನ್ ಅನ್ನ ಶಾರ್ಟ್ ಟರ್ಮ್ಗೆ ಪಕ್ಕಕ್ಕಿಟ್ಟು ಅಮೆರಿಕನ್ ಮಾರ್ಕೆಟ್ ಕಡೆ ಆಪ್ಟಿಮಿಸ್ಟಿಕ್ ಆಗಿ ನೋಡ್ತಾ ಇದ್ದಾರೆ. ಇದು ಕೂಡ ನಮ್ಮ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ತಾ ಇದೆ. ಜೊತೆಗೆ ನೆಕ್ಸ್ಟ್ ಪಾಯಿಂಟ್ಗೆ ಬಂದ್ರೆ F I S, foreign institutional investors, ಇವರು ಕೂಡ ನಮ್ಮ ಇಂಡಿಯನ್ ಮಾರ್ಕೆಟ್ ಇಂದ ಕಂಟಿನ್ಯೂಸ್ಲಿ ಡೈವೆಸ್ಟ್ ಮಾಡ್ತಿದ್ದಾರೆ. ಡೈವೆಸ್ಟ್ ಮಾಡಿ ಇವರು ಕೂಡ ಮಾಡ್ತಿರೋದೇ ಅಮೆರಿಕನ್ ಮಾರ್ಕೆಟ್ ಕಡೆ ಮೂವ್ ಆಗ್ತಿದ್ದಾರೆ. ಸೊ ಯಾಕೆ ಮೂವ್ ಆಗ್ತಿದ್ದಾರೆ ಅಂತಂದ್ರೆ because of Trump policies, America first policies ಅಂತ ಏನಿದೆ, ಇದು ಅಮೆರಿಕನ್ ಕಂಪನೀಸ್ಗೆ ಲಾಭವನ್ನು ತರುವಂತ ಚಾನ್ಸಸ್ ಜಾಸ್ತಿ ಆಗ್ತಿದೆ. ಜೊತೆಗೆ ಅಲ್ಲಿ ಗ್ರೋ ಆಗುವಂತ ಚಾನ್ಸಸ್ ಜಾಸ್ತಿ ಆಗ್ತಿದೆ. ಹಾಗಾದ್ರೆ ನಮ್ಮ ಮಾರ್ಕೆಟ್ ಗ್ರೋ ಆಗಲ್ವಾ? ಖಂಡಿತ ಆಗೇನಿಲ್ಲ. ನಮ್ಮ ಮಾರ್ಕೆಟ್ ಕೂಡ ಒಳ್ಳೆ ಗ್ರೋತ್ ಆದೇ ಆಗುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಇವೆಲ್ಲವೂ ಕೂಡ ಶಾರ್ಟ್ ಟರ್ಮ್ ಅಷ್ಟೇ. In case F I S continuous ಆಗಿ ಡೈವೆಸ್ಟ್ ಮಾಡ್ತಿದ್ದಾರೆ ಇಂಡಿಯನ್ ಮಾರ್ಕೆಟ್ ಇಂದ ಎವ್ರಿ ಮಂತ್ ಅಂದ್ರೆ ಇದು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಗ್ರೋತ್ಗೆ ಅವಕಾಶ ಇಲ್ಲ ಅಂತಲ್ಲ, ಅವ್ರಿಗೆ ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲಿ ಅವಕಾಶ ಸಿಗ್ತಾ ಇದೆ, ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. But long term view still ಇಂಡಿಯಾದಲ್ಲಿ ತುಂಬಾ ಚೆನ್ನಾಗಿದೆ. ಜೊತೆಗೆ ಒನ್ಸ್ ಇವರು ಕಮ್ ಬ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ರೆ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಯಾಕೆಂತಂದ್ರೆ ಡಿ I S ಕಡೆಗಿಂದ ಭರ್ಜರಿ ಇನ್ಫ್ಲೋ ಬರ್ತಾ ಇದೆ. ನಾವು ಹಿಂದಿನ ತಿಂಗಳುಗಳನ್ನ ನೋಡಿದ್ರು ಕೂಡ ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ ಅಲ್ಲಿ ಮೂವತ್ನಾಲ್ಕು ಸಾವಿರ ಕೋಟಿ, ನವೆಂಬರ್ ಅಲ್ಲಿ ನಲವತ್ನಾಲ್ಕು ಸಾವಿರ, ಅಕ್ಟೋಬರ್ ಅಲ್ಲಿ ಒಂದ್ ಲಕ್ಷದ ಏಳು ಸಾವಿರ, ಸೆಪ್ಟೆಂಬರ್ ಅಲ್ಲಿ ಮೂವತ್ತು ಸಾವಿರ, ಆಗಸ್ಟ್ ಅಲ್ಲಿ ಐವತ್ತು ಸಾವಿರ ಇವ್ರ ಕಡೆಯಿಂದ ಭರ್ಜರಿ ಇನ್ಫ್ಲೋ ಬರ್ತಾ ಇದೆ. So once F I S ಏನಾದ್ರು ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ಅಂತಂದ್ರೆ ಮಾರ್ಕೆಟ್ ಅಲ್ಲಿ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಂತ ಎಫ್ ಐ ಎಸ್ ಬರಲೇಬೇಕು ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆ ಅಂತ ಏನಲ್ಲ, ಸ್ಟಿಲ್ ಅವರಿಂದ ಇನ್ಫ್ಲೋ ಬರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ನಾವೀಗ ನೋಡ್ತಾ ಇದ್ದೀವಿ, ಡಾಲರ್ ಸ್ಟ್ರಾಂಗ್ ಆಗ್ತಾ ಇದೆ because of Trump policies. ಅದ್ರ ಜೊತೆ ಎಫ್ ಐ ಎಸ್ ಕೂಡ ಸೆಲ್ ಮಾಡ್ತಾ ಇರೋದು, ಅದು ಕೂಡ ಡಾಲರ್ ಅನ್ನ ಮೇಲೆ ತಗೊಂಡು ಹೋಗ್ತಾ ಇದೆ. ಡಾಲರ್ ಎದುರುಗಡೆ ರುಪಿ ಕೂಡ ಸ್ಟ್ರಾಂಗ್ ಆಗುತ್ತೆ. ಇವರು ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅವಾಗ ಎಕಾನಮಿಗೂ ಕೂಡ ಅದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ, ಒಂದ್ ಸ್ಟ್ರಾಂಗ್ ಆಗಕ್ಕೆ ಶುರು ಆದ್ರೆ. ಈ ರೀತಿ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗುತ್ತೆ. ಹಾಗಾಗಿ F I S come back ಮಾಡ್ಲಿಕ್ಕೆ ಶುರು ಮಾಡಿದ್ರು ಅಂದ್ರೆ ಖಂಡಿತ ಈಗ ಸ್ಟ್ರಾಂಗ್ ಆಗಿ ತೆಗೆದಿದ್ದಾರೆ ಇಂಡಿಯನ್ ಮಾರ್ಕೆಟ್ಸ್ ಇಂದ ಇನ್ವೆಸ್ಟ್ಮೆಂಟ್ ಅನ್ನ. ಬಟ್ ಕಮ್ ಬ್ಯಾಕ್ ಮಾಡುವಾಗ್ಲೂ ಕೂಡ ಸ್ಟ್ರಾಂಗ್ ಆಗಿ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಹುಶಃ ಅವರು ಕೂಡ ಒಂದು ಟ್ರಿಗರ್ಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ಅಂದ್ರೆ ಬಜೆಟ್ ಅಲ್ಲಿ ಏನಾಗ್ಬೋದು ಅಂತ, ಅಥವಾ next Q three G D P data ಹೇಗ್ ಬರ್ಬೋದು ಅನ್ನೋದ್ರ ಬಗ್ಗೆ. ಇನ್ ಕೇಸ್ ಅಲ್ಲೇನಾದ್ರೂ ಪಾಸಿಟಿವ್ಸ್ ಬಂತ, ಸೊ ಇಮಿಡಿಯೇಟ್ಲಿ ಕಮ್ ಬ್ಯಾಕ್ ಮಾಡ್ಬೋದು. ಒನ್ಸ್ ಅವರು ಕಮ್ ಬ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಇನ್ನೊಂದು ವಿಚಾರಕ್ಕೆ ಬಂದ್ರೆ ಎಸ್ಪೆಷಲಿ ರೇಟ್ ಕಟ್ಸ್. ಇದು ಕೂಡ ನಮ್ಮ ಮಾರ್ಕೆಟ್ ನ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತದೆ. ಯಾಕೆಂತಂದ್ರೆ ರೇಟ್ ಕಟ್ಸ್ ಹೈ ಅಲ್ಲಿ ಇತ್ತು ಇಷ್ಟು ದಿನ, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ರು. ಬಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು ಮುಂಚೆ ಐದು ರೇಟ್ ಕಟ್ಸ್ ಆಗುತ್ತೆ ಅಥವಾ ನಾಲ್ಕು ರೇಟ್ ಕಟ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ರು, ಅದನ್ನ ಈಗ ಎರಡಕ್ಕೆ ತಂದಿದ್ದಾರೆ. ಕೆಲವರು ಹೇಳ್ತಾರೆ ಒಂದೇ ರೇಟ್ ಕಟ್ ಆಗ್ಬೋದು ಅಂತ, ಇನ್ನು ಕೆಲವರು ಹೇಳ್ತಾರೆ ಮೊನ್ನೆ ಫೆಡ್ ಮಿನಿಟ್ಸ್ ರಿಲೀಸ್ ಆದಾಗ ಅಲ್ಲಿ ಕೆಲವು ಎಕನಾಮಿಸ್ಟ್ ಗಳ ವಾದ ಏನಾಗಿತ್ತು ಅಂತಂದ್ರೆ ರೇಟ್ ಕಟ್ ಮಾಡಬಾರ್ದು ಇನ್ನ ಅಂತ, ಇಪ್ಪತ್ತೈದರಲ್ಲಿ ರೇಟ್ ಕಟ್ಟೆ ಆಗಲ್ಲ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಕೂಡ ಮಾರ್ಕೆಟ್ ನ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗುತ್ತೆ. ಯಾಕೆಂತಂದ್ರೆ ಯೂಶುವಲಿ ಏನಾಗುತ್ತೆ, ರೇಟ್ ಕಡಿಮೆ ಇದ್ದಾಗ ಅಮೆರಿಕದಲ್ಲಿ ಬಾರೋ ಮಾಡಿ ಅಂದ್ರೆ ಲೋನ್ ತಗೊಂಡು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಇನ್ವೆಸ್ಟರ್ಸ್ ಇದ್ದಾರೆ. ಯಾಕೆಂದ್ರೆ ಅಲ್ಲಿ two percent three percent interest ಗೆ ಲೋನ್ ತಗೊಂಡು ತಂದಿಲ್ಲಿ ಏಟ್ ಪರ್ಸೆಂಟ್ ಗಳಿಸಿದ್ರು ಅಂತಂದ್ರು ಕೂಡ ಅವ್ರಿಗಲ್ಲಿ five to six percent difference ಆಗುತ್ತೆ, ಲಾಭ ಆಗುತ್ತೆ. ಸೊ ಈ ರೀತಿಯ ಇನ್ವೆಸ್ಟ್ಮೆಂಟ್ ಕೂಡ ನಡೀತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಇದು ಕೂಡ ಒಂದು ನೆಗೆಟಿವ್ ಡೆವಲಪ್ಮೆಂಟ್. ಜೊತೆಗೆ ಕಂಪನಿಗಳು ಕೂಡ ಅಗ್ರೆಸಿವ್ ಆಗಿ ಎಕ್ಸ್ಪಾನ್ಷನ್ ಮಾಡೋದಿಲ್ಲ ರೇಟ್ಸ್ ಜಾಸ್ತಿ ಇದ್ದಂತ ಸಂದರ್ಭದಲ್ಲಿ, ಅದು ಕೂಡ ಮಾರ್ಕೆಟ್ಗೆ ನೆಗೆಟಿವ್ ಆಗಿದೆ ಇಲ್ಲಿವರೆಗೂ. ಸೊ ಒನ್ಸ್ ಇವೆಲ್ಲವೂ ಕೂಡ ಸಾರ್ಟ್ ಔಟ್ ಆಗಕ್ಕೆ ಶುರುವಾದ್ರೆ ಖಂಡಿತ ನಾವು ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಅಲ್ಲಿವರೆಗೂ ಕಾಯಬೇಕು, ತಾಳ್ಮೆ ತುಂಬಾ important. Especially once F I S come back ಮಾಡ್ಲಿಕ್ಕೆ ಶುರು ಮಾಡಿದ್ರು ಅಂದ್ರೆ ಬಹುಶಃ ಮಾರ್ಕೆಟ್ ಅಲ್ಲಿ ನಾವು ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಯಾಕಂದ್ರೆ ಡಿ ಐ ಎಸ್ ಇಂದ ಅಂತೂ ಒಳ್ಳೆ ಇನ್ಫ್ಲೋ ಬರ್ತಾ ಇದೆ, ಎಫ್ ಐ ಎಸ್ ಕೂಡ ಕಮ್ ಬ್ಯಾಕ್ ಮಾಡಿದ್ರೆ, ಇಬ್ರು ಬೈ ಮಾಡಕ್ಕೆ ಶುರು ಮಾಡಿದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ನಾವು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಾಗಿ ಈ ಮಾರ್ಕೆಟ್ ಡೌನ್ ಫಾಲ್ ಏನಿದೆ ಇದು ಖಂಡಿತ ಪರ್ಮನೆಂಟ್ ಅಲ್ಲ, ಜಸ್ಟ್ ಎ ಬ್ಲಿಪ್ ಅಂತಾರಲ್ಲ ಹಾಗೆ, ಅಥವಾ ಶಾರ್ಟ್ ಟರ್ಮ್ ಅಷ್ಟೇ. ತಾಳ್ಮೆ ಇರಲಿ, ಖಂಡಿತ ಲಾಸ್ ಆಗ್ತಾ ಇರುತ್ತೆ ಪ್ರತಿದಿನ ನಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗೋದನ್ನ ನೋಡಕ್ ನಮಗೂ ಬೇಜಾರಾಗುತ್ತೆ. ಆದ್ರೆ ಮಾರ್ಕೆಟ್ ಅಲ್ಲಿ ಇದು ಸಾಮಾನ್ಯವಾಗಿ ಕಂಡು ಬರುವಂತ ಸಿನಾರಿಯೋ, ಹೊಸದಲ್ಲ. ಮಾರ್ಕೆಟ್ ಅಲ್ಲಿ ನೀವು ಐದು ವರ್ಷ ಹತ್ತು ವರ್ಷ ಇದ್ದ ಮಾರ್ಕೆಟ್ ಅಲ್ಲಿ ಇದ್ದೀರಿ ಅಂತಂದ್ರೆ ನಿಮ್ಗಿದು ತುಂಬಾ ಚೆನ್ನಾಗಿ ಅನುಭವ ಇರುತ್ತೆ. ಯಾರು ಐದು ತಿಂಗಳು, ಆರು ತಿಂಗಳು, ವರ್ಷ, ಒಂದೂವರೆ ವರ್ಷದ ಹಿಂದೆ ಮಾರ್ಕೆಟ್ಗೆ ಎಂಟರ್ ಆಗಿದ್ದಾರೋ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಬಟ್ ಈ ಅವಕಾಶ ಏನಿದೆ ಇದು ನಿಮ್ಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನ ಕೊಡುತ್ತೆ. ಇನ್ನು ನೆಕ್ಸ್ಟ್ ಮುಂದೆ ಬರುವಂತ ದಿನಗಳೇನಿರ್ತವೆ ಅಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಬಂದಾಗ ನಿಮ್ಗೆ ಕಾನ್ಫಿಡೆನ್ಸ್ ಇರುತ್ತೆ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಈಗಾಗಲೇ ಆ ಸನ್ನಿವೇಶವನ್ನ ನೋಡಿರ್ತೀರಿ. So experience makes man perfect ಅಂತಾರಲ್ಲ, ಸೊ ಎಕ್ಸ್ಪೀರಿಯನ್ಸ್ ನಿಮ್ಮನ್ನ ತಾಳ್ಮೆಯಿಂದ ಇರೋದಕ್ಕೆ ಕಾರಣ ಆಗುತ್ತೆ. ಜಸ್ಟ್ ಪೇಷನ್ಸ್ ಅನ್ನ ಕಾಯ್ಕೊಳ್ಳಿ, ಬಟ್ ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟೆಡ್ ಆಗಿರಿ. ಯಾವ್ದೋ ಪೆನಿ ಸ್ಟಾಕ್, ಫಂಡಮೆಂಟಲಿ ಚೆನ್ನಾಗಿಲ್ಲದೆ ಇರುವಂತಹ ಸ್ಟಾಕ್ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ, ಒಳ್ಳೆ ಲಾಭ ಖಂಡಿತ ಆಗುತ್ತೆ. ನೆನಪಿರ್ಲಿ, BIG OPPORTUNITY ನಮ್ಮ ಮುಂದೆ ಇದೆ. ಅದು ನೆಕ್ಸ್ಟ್ ವೀಕ್ ಇಂದ ರ್ಯಾಲಿ ಬರ್ಬೋದು, ನೆಕ್ಸ್ಟ್ ಮಂತ್ ಇಂದ ಬರ್ಬೋದು, ಅದು ಯಾವಾಗಾದ್ರೂ ಬರ್ಲಿ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯುವಂತ ಕೆಲಸ ನಿಮ್ಮದಾಗ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.